ಸ್ನೇಹಿತರೆ, Israel ತನ್ನ ಅಟ್ಟಹಾಸವನ್ನ ಮತ್ತೆ ಮುಂದುವರೆಸಿದೆ. ಗಾಜಾದ ಮೇಲೆ ಮನಬಂದಂತೆ ದಾಳಿ ಮಾಡಿದೆ. ಈ ಸಂದರ್ಭದಲ್ಲಿ ಈ ದಾಳಿಗೆ ತತ್ತರಿಸಿ ಹೋದಂತಹ ಹಮಾಸ್ ಕದನ ವಿರಾಮವನ್ನ ಮಾಡಿಕೊಳ್ಳೋಣ, ನಾವು ಕದನ ವಿರಾಮಕ್ಕೆ ರೆಡಿ ಅನ್ನುವಂತಹ ಮಾತನ್ನ ಹೇಳಿದೆ. ಇನ್ನು ಈ ಕಡೆಯಿಂದ ಲೆಬನಾನ್ ಕೂಡ ಇಸ್ರೇಲ್ನ ಆಕ್ರಮಣಕ್ಕೆ ಬೆಚ್ಚಿ ಬಿದ್ದಿದೆ. ಸಾಕಪ್ಪ ಸಾಕು ಅಂತ ಅನಿಸುವಂತಾಗಿದೆ. ಹಾಗಾಗಿ ನಾವು ಕದನ ವಿರಾಮಕ್ಕೆ ಮುಂದಾಗಿದ್ದೀವಿ ಅನ್ನುವಂತಹ ಒಂದು ಮಾತನ್ನ ಹೇಳಿದ್ದಾರೆ. ಇದರಿಂದ ಮಧ್ಯಪ್ರಾಚ್ಯದಲ್ಲಿ ನಡೀತಾ ಇದ್ದಂತಹ ಸಂಘರ್ಷಕ್ಕೆ ಶೀಘ್ರದಲ್ಲಿಯೇ ಬ್ರೇಕ್ ಬೀಳುತ್ತೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಸ್ನೇಹಿತರೆ, Israel Iran ಮೇಲೆ ಅಟ್ಯಾಕ್ ಮಾಡಿದೆ. ಹೌದು, Israel ಪ್ರತೀಕಾರದ ದಾಳಿಯನ್ನ ಮಾಡುವ ಸಂದರ್ಭದಲ್ಲಿ ಇರಾನ್ನ ಅಣುವಸ್ತ್ರ ಕೇಂದ್ರದ ಮೇಲೆ ಏರ್ ಸ್ಟ್ರೈಕ್ ಮಾಡಿದೆ. ಇದು ಯುದ್ಧವನ್ನ ಯಾವ ರೀತಿಯಾಗಿ ಟರ್ನ್ ಮಾಡಿಸುತ್ತೆ ಅಥವಾ ಯಾವ ರೀತಿಯಾಗಿ ತೆಗೆದುಕೊಂಡು ಹೋಗುತ್ತೆ ಅನ್ನುವಂತಹ ಒಂದು ಕುತೂಹಲ ಇದೀಗ ಎಲ್ಲರಲ್ಲೂ ಕೂಡ ಇದೆ. ಸ್ನೇಹಿತರೆ, ಕಳೆದ ಒಂದು ವರ್ಷದಿಂದ Israel ಏನ್ ದಾಳಿ ನಡೆಸ್ತಾ ಇದೆಯಲ್ವಾ, ಇದಕ್ಕೆ ಹಮಾಸ್ ಬೆಚ್ಚಿ ಬಿದ್ದು ತತ್ತರಿಸಿ ಹೋಗಿದೆ. ಒಂದ್ ರೀತಿಯಲ್ಲಿ ಆಲ್ಮೋಸ್ಟ್ ಅದರ ಎಂಡ್ ಆಗ್ತಾ ಇದೆ ಅಂತಾನೆ ಹೇಳ್ಬಹುದು. ಅವರ ಟಾಪ್ ಲೀಡರ್ಸ್ಗಳೆಲ್ಲ ಏನಾಗಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಿರಬಹುದು. ಒಬ್ಬೊಬ್ಬರನ್ನ ಹುಡುಕಿ ಹುಡುಕಿ ಸಾಯಿಸ್ತಾ ಇದ್ದಾರೆ. ಅವರ ಕತೆ ಫಿನಿಶ್ ಆಗಿದೆ. ಗಾಜಾದಲ್ಲಿ Israel ನಡೆಸ್ತಾ ಇರುವಂತಹ ಮಾರಕ ಆಪರೇಷನ್ಗೆ ತತ್ತರಿಸಿರುವಂತಹ ಹಮಾಸ್ ಈಗ ಮತ್ತೊಂದು ಬಾರಿ ಕದನ ವಿರಾಮಕ್ಕೆ ಸಿದ್ಧ ಅಂತ ಹೇಳಿದೆ. ಹಮಾಸ್ನ ಟಾಪ್ ಅಧಿಕಾರಿಯೊಬ್ಬರು Israel ಜೊತೆಗೆ ಕದನ ವಿರಾಮಕ್ಕೆ ಮುಂದಾಗುವಂತಹ ತಮ್ಮ ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದಲ್ಲದೆ ಗಾಜಾದಲ್ಲಿ Israel ನಡೆಸ್ತಾ ಇರುವಂತಹ ಆಪರೇಷನ್ ಅನ್ನ ನಿಲ್ಲಿಸಲಿಕ್ಕೆ ಅಮೆರಿಕದ ನಿಯೋಜಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಒತ್ತಡವನ್ನ ಹಾಕಬೇಕು ಅಂತ ಆಗ್ರಹಿಸಿದ್ದಾರೆ. ಇನ್ನು ಆ ಕಡೆ ಹಮಾಸ್ ಕದನ ವಿರಾಮಕ್ಕೆ ಸಿದ್ಧ ಅಂತ ಹೇಳಿರುವ ನಡುವೆಯೇ ಲೆಬನಾನ್ ಪ್ರಧಾನಿ Iran ಮೊರೆ ಹೋಗಿದ್ದಾರೆ. ಲೆಬನಾನ್ ಪ್ರಧಾನಿ ನಜೀಬ್ ಮಿಕಾತಿ Israel ಹಾಗೂ Hezbolla ನಡುವೆ ಕದನ ವಿರಾಮ ಒಪ್ಪಂದವನ್ನ ಮಾಡಿಸಿ ಹೀಗಂತ ಇರಾನ್ಗೆ ಮನವಿಯನ್ನ ಮಾಡಿದ್ದಾರೆ. Israel ಹಾಗೂ Hezbolla ನಡುವಿನ ಸಂಘರ್ಷ ಲೆಬನಾನ್ ಮೇಲೆ ಭಾರೀ ಪರಿಣಾಮವನ್ನ ಬೀರ್ತಾ ಇದೆ. ಈ ಹಿನ್ನೆಲೆ ಲೆಬನಾನ್ ಪ್ರಧಾನಿ ಕದನ ವಿರಾಮದ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಏನ್ ಸ್ನೇಹಿತರೆ, ಒಂದ್ ಕಡೆ ಯುದ್ಧವನ್ನ ನಿಲ್ಲಿಸಿ ನಾವು ಕದನ ವಿರಾಮಕ್ಕೆ ರೆಡಿ ಅಂತ ಹೇಳ್ತಾ ಇರುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಆದ್ರೆ ಇದರ ನಡುವೆ ಒಂದು ಬೆಚ್ಚಿ ಬೀಳಿಸುವಂತಹ ಬೆಳವಣಿಗೆ ಕೂಡ ಮಧ್ಯಪ್ರಾಚ್ಯದಲ್ಲಿ ನಡೆದಿದೆ. ಸ್ನೇಹಿತರೆ, ಅಕ್ಟೋಬರ್ನಲ್ಲಿ Iran ಮೇಲೆ Israel ಪ್ರತೀಕಾರದ ದಾಳಿ ನಡೆಸಿತ್ತು. ಈ ವೇಳೆ ಇರಾನ್ನ ಸಕ್ರಿಯ ಅಣ್ವಸ್ತ್ರ ಸಂಶೋಧನಾ ಕೇಂದ್ರವನ್ನ Israel ನಾಶಪಡಿಸಿದೆ ಅಂತ ತಿಳಿದು ಬಂದಿದೆ. ಅಣ್ವಸ್ತ್ರ ಕೇಂದ್ರಗಳ ಮೇಲೆ ದಾಳಿ ನಡೆಸಲ್ಲ ಹೀಗಂತ Israel ತಿಳಿಸಿತ್ತು. ಅಮೆರಿಕ ಕೂಡ ರಿಕ್ವೆಸ್ಟ್ ಮಾಡಿತ್ತು, ನೀವು ಅದರ ಮೇಲೆಲ್ಲ ದಾಳಿ ಮಾಡಕ್ ಹೋಗಬೇಡಿ, ಅದು ತುಂಬಾ ದೊಡ್ಡ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಹೇಳಿತ್ತು. ಆದ್ರೆ ಇದೀಗ ಇರಾನ್ನ ಅಣ್ವಸ್ತ್ರ ಸಂಶೋಧನಾ ಕೇಂದ್ರ ನಾಶವಾಗಿದೆ ಅನ್ನುವ ಮಾಹಿತಿ ಬರ್ತಾ ಇದೆ. ಇದು ಇರಾನ್ನ ಕೋಪಕ್ಕೆ ಕಾರಣವಾಗಿದ್ದು, ಇಸ್ರೇಲ್ನ ಮೇಲೆ ಈ Iran ಇನ್ನೇನ್ ಮಾಡುತ್ತೋ, ಯಾವ ರೀತಿಯಾಗಿ ಪ್ರತೀಕಾರವನ್ನ ತೀರಿಸಿಕೊಳ್ಳುತ್ತೋ ಅನ್ನುವಂತಹ ಒಂದು ಭಯ ಆವರಿಸಿದೆ. ಹಾಗೆ ಈಗಾಗಲೇ Iran ಇದಕ್ಕೆ ಬೇಕಾದ ಎಲ್ಲಾ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದೆ ಅನ್ನುವಂತಹ ಒಂದು ಬೆಚ್ಚಿ ಬೀಳಿಸುವ ಮಾಹಿತಿ ಕೂಡ ಹೊರಗೆ ಬರ್ತಾ ಇದೆ. ನೋಡೋಣ. ಇನ್ನು ಟೆಹರಾನ್ನಲ್ಲಿ ಸುರಂಗವನ್ನ ಕೂಡ ನಿರ್ಮಿಸಿದೆ ಅಂತ ಹೇಳಿ ಹೇಳ್ತಾ ಇದ್ದು, ಇದು ಇಸ್ರೇಲ್ಗೆ ಒಂದು ರೀತಿಯಲ್ಲಿ ಶಾಂತಿಯಿಂದ ಇರಕ್ಕೆ ಸಾಧ್ಯನೇ ಇಲ್ಲ ಈ ರೀತಿಯಾದ ಬೆಳವಣಿಗೆಯಿಂದ. ನೋಡೋಣ ಮುಂದಿನ ದಿನಗಳಲ್ಲಿ ಎರಡು ದೇಶಗಳ ನಡುವೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ ಅನ್ನೋದನ್ನ.